ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಾನುಫಲ ಹೇಗಿದೆ ಗುರುಗಳೇ?
ಮಿಥುನ ರಾಶಿಗೆ ಪ್ರಸ್ತುತ ಗುರುಬಲ ಇದೆ. ಮತ್ತು ದಶಮಸ್ಥಾನದಲ್ಲಿ ರಾಹು ಸ್ಥಿತವಾಗಿದ್ದಾನೆ, ಚತುರ್ಭಾವದಲ್ಲಿ ಕೇತು ಇರುವಂಥದ್ದು ಇರುತ್ತೆ. ಹೀಗಿದ್ದಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಗಳು ಹೇಗಿರುತ್ತೆ ಅಂತ ನಾವು ನೋಡಿದಾಗ ನೋಡಿ, ಇವರಿಗೆ ಅನಿರೀಕ್ಷಿತವಾದಂತಹ ಆರ್ಥಿಕ ಧನ ಲಾಭದಿಂದ ಒಂದು ಕೆಲವೊಂದು ಪರಿಸ್ಥಿತಿನೂ ಸುಧಾರಣೆ ಆಗುವಂಥದ್ದು ಇರುತ್ತೆ. ಏನಾದರೂ ಸಮಸ್ಯೆಗಳೇನಾದರೂ ಸಾಲ ಅಥವಾ ಹಣದ ವಿಚಾರದಲ್ಲಿ ಸಮಸ್ಯೆಗಳಿದ್ದರೆ ಅಂಥದ್ದೆಲ್ಲ ನಿವಾರಣೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಗುರು ಬದಲಾವಣೆ ಯಾಕಂತ ಹೇಳಿದ್ರೆ ಗುರು ಹನ್ನೊಂದನೇ ಮನೆಯಲ್ಲಿ ಬರ್ತಾನೆ, ಆಗ ಧನಸ್ಥಾನವಾಗಿರುತ್ತೆ, ಹೆಚ್ಚಿನ ಮಟ್ಟಿಗೆ ಲಾಭ ಇಂತಹದ್ದನ್ನೆಲ್ಲ ಕೊಡುವಂಥದ್ದು ಇರುತ್ತೆ. ಆ ಯಾವಾಗ ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿ ಬರ್ತಾನೋ ಖರ್ಚುಗಳು ಜಾಸ್ತಿ ಮಾಡ್ತಾನೆ. ಅಂದರೆ ಮೇಯಿಂದ ಖರ್ಚುಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ವರ್ಷದ ಪ್ರಾರಂಭದಲ್ಲಿ ಏನಾಗುತ್ತೆ, ಶುಭ ಫಲಗಳು ಉಂಟಾಗುತ್ತೆ, ಹೆಚ್ಚಿನ ಮಟ್ಟಿಗೆ ಧನಲಾಭ ಉಂಟು ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಮಾರ್ಚು ಇಂದ ಆಗಸ್ಟು ವರೆಗೂ ಸಹ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳುತ್ತೆ. ಇನ್ನು ಅಕ್ಟೋಬರ್ವರೆಗೂ ಸಹ ಅವಧಿವರೆಗೂ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಅವಕಾಶಗಳು ಕಂಡುಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆರಂಭಿಕ ಸವಾಲುಗಳು ವಿದ್ಯಾರ್ಥಿಗಳಿಗೆ ಹೆಚ್ಚು ಕಂಡುಬರುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ವಿದೇಶಕ್ಕೆ ಸಂಬಂಧಪಟ್ಟಂಥ ವ್ಯವಹಾರಗಳು ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳೆಲ್ಲ ಏನಾದರೂ ಇತ್ತು ಅಂದರೆ ಅನುಕೂಲ ಉಂಟಾಗುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಇನ್ನು ರಾಜಕೀಯ ವ್ಯವಹಾರದಲ್ಲಿ ಇರುವಂಥವ್ರಿಗಂತೂ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಪ್ರಾರಂಭದಲ್ಲಿ ಮಿಥುನ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡ್ತಾನೆ ಒಂದು ಐದು ತಿಂಗಳ ಕಾಲ.
ಹ್ಮ್ ಅಂದ್ರೆ ವರ್ಷದ ಪ್ರಾರಂಭ ಬಹಳ ಚೆನ್ನಾಗಿದೆ.
ಎಸ್, ಆನಂತರ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ ಅಂತಲೂ ಹೇಳ್ಬೋದು.
ಹ್ಮ್ ಓಕೆ, ಹಾಗಾದ್ರೆ ನೀವು ಹೇಳಿದ್ರೆ ಆರಂಭದಲ್ಲಿ ಬಹಳ ಚೆನ್ನಾಗಿದೆ ಅಂತ ಹೇಳಿ, ಅದಾದ ನಂತರ ಉಂಟಾಗುವಂಥ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಮಾಡ್ಕೋಬಹುದು ಗುರುಗಳೇ?
ನೋಡಿ, ಮೇ ನಂತರ ಏನು ಮಾಡ್ಕೋಬೇಕಂತ ಹೇಳಿದ್ರೆ ದುಡ್ಡಿನ ವ್ಯಯ ಜಾಸ್ತಿ ಆಗುತ್ತೆ, ಖರ್ಚುಗಳು ಬೇಡವಾದಂಥ ಖರ್ಚುಗಳು, ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀರಾ, ಇನ್ಯಾವುದಕ್ಕೋ ಮನೆ ಖರ್ಚುಗಳಾಗ್ಬೋದು, ಈ ಥರ ಜಾಸ್ತಿ ಆಗುವಂಥದ್ದು ಇರುತ್ತೆ. ಯಾವಾಗಲೂ ಅಷ್ಟೇ ಸಾಧ್ಯವಾದಷ್ಟು ಅಷ್ಟೇ ತಿಂಗಳಿಗೆ ಒಮ್ಮೆ ಪೌರ್ಣಮಿ ಅಥವಾ ಅಮಾವಾಸ್ಯೆ ಒಂದು ತಿಂಗಳಲ್ಲಿ ಒಂದು ಸತಿ ಇಟ್ಕೊಂಡು ಆದಷ್ಟು ಆ ಕಡಲೆಕಾಳನ್ನು ಪೂಜೆ ಮಾಡಿ ದಾನವನ್ನು ಮಾಡ್ತಾ ಬಂದ್ರೇನು ಈ ಗುರು ಫಲಗಳು ಏನಾಗುತ್ತೆ, ಧನಕಾರಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ಗುರು ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು, ಕಡಲೆಕಾಳು ದಾನ ಮಾಡುವಂಥದ್ದು, ಅದನ್ನು ನೆನೆಸಿ ಗೋಮಾತೆಗೆ ತಿನ್ನಿಸುವಂಥದ್ದು, ಇಂತಹದ್ದನ್ನು ವರ್ಷ ಪೂರ್ತಿನೂ ನೀವು ಮಾಡ್ತಾ ಬರಬೇಕಾಗುತ್ತೆ.
ಹ್ಮ್.
ತಿಂಗಳಿಗೆ ಒಂದು ಸತಿ ನೀವು ಮಾಡಿದ್ರೆ ಸಾಕು, ಅದು ತಿಂಗಳೆಲ್ಲ ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ಹನ್ನೆರಡು ತಿಂಗಳು ಆಗುತ್ತೆ. ವಾರಕ್ಕೊಂದ್ಸತಿ ನಿಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ಹತ್ತಿರದಲ್ಲಿ ಯಾವುದೇ ಗುರು ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡಿದ್ರೂ ಶುಭ ಫಲ ಕೊಡಲಿಕ್ಕೆ ಸಾಧ್ಯ ಇರುತ್ತೆ.
ಹ್ಮ್.